ANMR ನ್ಯೂಸ್ಗೆ ಸ್ವಾಗತ.
CKV construction, KSRTC bus depot ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ 563125. ISO 9001:2015ರ ಪ್ರಮಾಣೀಕೃತ ಕಂಪನಿಯಾಗಿದ್ದು, ನಮ್ಮಲ್ಲಿ ಕೇವಲ 3499 ರೂಪಾಯಿಗಳಿಗೆ 2D planning ಮತ್ತು 3D elevation ಮಾಡಿಕೊಡಲಾಗುವುದು. ನಮ್ಮಲ್ಲಿ structural design, interior designing, 3D walkthrough, media landscaping design ಸಹ ಮಾಡಿಕೊಡಲಾಗುವುದು. ಜೊತೆಗೆ ನಾವು ಹೊಸ ವಾಣಿಜ್ಯ ಮತ್ತು ವಾಸದ ಮನೆ ಕಟ್ಟಡಗಳನ್ನು ವಾಸ್ತು ಜೊತೆಗೆ ಗುಣಮಟ್ಟದ ಮತ್ತು ಆಕರ್ಷಕವಾಗಿ ನಿರ್ಮಾಣ ಮಾಡಿಕೊಡಲಾಗುವುದು. ಸಂಪರ್ಕಿಸಿ CKV construction, KSRTC bus depot ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ 563125. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9686661332.
ವರಮಹಾಲಕ್ಷ್ಮಿ ಹಬ್ಬದ ವಸ್ತುಗಳ ಮಾರಾಟಕ್ಕೆ ಬೆಂಗಳೂರು ರಸ್ತೆಯಲ್ಲಿ ಬ್ರೇಕ್, ಅಂಬೇಡ್ಕರ್ ಭವನದ ಬಳಿ ತಾತ್ಕಾಲಿಕ ಮಾರುಕಟ್ಟೆ ವ್ಯವಸ್ಥೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ವಿವಿಧ ವಸ್ತುಗಳನ್ನು ಮಾರಾಟಕ್ಕೆ ಬ್ರೇಕ್ ಹಾಕಿರುವ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಗುರುವಾರ ಮತ್ತು ಶುಕ್ರವಾರ ಹಬ್ಬದ ಸಾಮಗ್ರಿಗಳನ್ನು ನಗರದ ಹಳೆ ಬಸ್ ನಿಲ್ದಾಣದಲ್ಲಿ ನಿರ್ಮಾಣ ಮಾಡಿರುವ ಅಂಬೇಡ್ಕರ್ ಭವನದ ಪಕ್ಕ ಗ್ರಂಥಾಲಯ ಮತ್ತು ಹಿಂಭಾಗದಲ್ಲಿರುವ ಹಳೆ ಕಟ್ಟಿಗೆ ಸಂತೆ ಮೈದಾನದಲ್ಲಿ ತಾತ್ಕಾಲಿಕ ಮಾರುಕಟ್ಟೆ ವ್ಯವಸ್ಥೆ ಮಾಡಿದ್ದು, ವ್ಯಾಪಾರಸ್ಥರು ಅಲ್ಲಿ ವ್ಯಾಪಾರ ಮಾಡಿಕೊಳ್ಳುವಂತೆ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಮತ್ತು ನಗರಸಭೆಯ ಪೌರಾಯುಕ್ತ GN ಚಲಪತಿರವರು ಮನವಿ ಮಾಡಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬೆಂಗಳೂರು ಜೋಡಿ ರಸ್ತೆಯ ಜನನಿಬಿಡ ರಸ್ತೆಗಳಲ್ಲಿ ತಳ್ಳುವ ಬಂಡಿಗಳನ್ನು ಮತ್ತು ಫುಟ್ಪಾತ್ಗಳಲ್ಲಿ ಅಂಗಡಿಗಳನ್ನು ಅತಿಕ್ರಮಿಸಿಕೊಂಡು ವ್ಯಾಪಾರ ವಹಿವಾಟು ಮಾಡುವುದರಿಂದ ನಗರದಲ್ಲಿ ಹೆಚ್ಚಿನ ವಾಹನ ಸಂಚಾರ ಮತ್ತು ಜನದಟ್ಟಣೆಯಿಂದ ಬೆಂಗಳೂರು ಮುಖ್ಯ ರಸ್ತೆ ಸೇರಿದಂತೆ ಇತರೆ ರಸ್ತೆಗಳಲ್ಲಿ ಸಂಚಾರ ದಟ್ಟಣೆ ಹೆಚ್ಚಾಗಿ ಸಂಪೂರ್ಣ ಅಸ್ತವ್ಯಸ್ತವಾಗುತ್ತಿತ್ತು. ಇದನ್ನು ಮನಗಂಡು ನಗರ ಠಾಣೆ ಪೊಲೀಸರು ನಗರದ ಬೆಂಗಳೂರು ಜೋಡಿ ರಸ್ತೆಯ PCR ಕಾಂಪ್ಲೆಕ್ಸ್ನಿಂದ ಬೆಂಗಳೂರು ವೃತ್ತದವರೆಗೂ ಸಂಪೂರ್ಣ ಒಂದು ರಸ್ತೆಯಲ್ಲಿ ಸಂಚಾರ ಬಂದ್ ಮಾಡಿ ವ್ಯಾಪಾರಕ್ಕೆ ಅನುವು ಮಾಡಿಕೊಡ್ತಿರುವುದಲ್ಲದೆ, ಬೆಂಗಳೂರು ಜೋಡಿ ರಸ್ತೆಯ ಬೆಂಗಳೂರು ವೃತ್ತದಿಂದ KSRTC ಡಿಪೋವರೆಗೂ ವ್ಯಾಪಾರಕ್ಕೆ ಅನುವು ಮಾಡಿಕೊಡ್ತಿದ್ದರು. ಇದರ ಜೊತೆಗೆ ನಗರದ IDSMT ಮಾರುಕಟ್ಟೆ, SLN ಚಿತ್ರಮಂದಿರದ ರಸ್ತೆ, MG ರಸ್ತೆ, ಕೆನರಾ ಬ್ಯಾಂಕ್ ರಸ್ತೆಯಲ್ಲೂ ವ್ಯಾಪಾರಕ್ಕೆ ಅನುವು ಮಾಡಿಕೊಡುತ್ತಿರುವ ಹಿನ್ನೆಲೆಯಲ್ಲಿ ಸದರಿ ರಸ್ತೆಗಳಲ್ಲಿ ಎಲ್ಲಿ ನೋಡಿದರೂ ತಳ್ಳುವ ಬಂಡಿಗಳು, ಫುಟ್ಪಾತ್ ವ್ಯಾಪಾರಸ್ಥರು ಬೀಡು ಬಿಟ್ಟಿರುವುದಲ್ಲದೆ, ಖರೀದಿಗಾಗಿ ಜನ ಬರುವುದರಿಂದ ರಸ್ತೆಯಲ್ಲಿ ಕಿಕ್ಕಿರಿದು ತುಂಬಿ ಜನ ಮತ್ತು ವಾಹನಗಳು ತುಂಬಿ ಇಡೀ ನಗರದಲ್ಲಿ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗುತ್ತಿತ್ತು. ಇದನ್ನು ಮನಗಂಡ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರು ಹಬ್ಬದ ದಿನದಂದು ಒಂದು ಕಡೆ ಬೀದಿ ಬದಿ ವ್ಯಾಪಾರ ಮಾರುಕಟ್ಟೆ ವ್ಯವಸ್ಥೆ ಮಾಡಿಕೊಡುವಂತೆ ಮತ್ತು ಜನದಟ್ಟಣೆ, ವಾಹನ ದಟ್ಟಣೆಯಾಗಿ ಸುಗಮ ಸಂಚಾರಕ್ಕೆ ತೊಂದರೆಯಾಗದಂತೆ ವ್ಯಾಪಾರಸ್ಥರಿಗೆ ತಾತ್ಕಾಲಿಕ ಮಾರುಕಟ್ಟೆ ವ್ಯವಸ್ಥೆಯನ್ನು ಕಲ್ಪಿಸುವಂತೆ ನಗರಸಭೆ ಮತ್ತು ಪೊಲೀಸ್ ಇಲಾಖೆಗೆ ಕಳೆದ ವರ್ಷ ಸೂಚಿಸಿದ್ದರು.
ಅದರಂತೆ ಈ ಬಾರಿ ಸಹ ಅದೇ ಜಾಗದಲ್ಲಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಟ್ಟ ನಿಟ್ಟಿನಲ್ಲಿ ನಗರದ ಅಂಬೇಡ್ಕರ್ ಭವನ ಪಕ್ಕದಲ್ಲಿರುವ ಸಾರ್ವಜನಿಕ ಗ್ರಂಥಾಲಯದ ಮುಂಭಾಗ ಮತ್ತು ಹಿಂಭಾಗದ ಖಾಲಿ ಸ್ಥಳದಲ್ಲಿ ಪೌರಾಯುಕ್ತ GN ಚಲಪತಿರವರು ಸಂಪೂರ್ಣ ಸ್ವಚ್ಛತೆ ಮಾಡಿಕೊಡುವ ಮೂಲಕ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ತಾತ್ಕಾಲಿಕ ಮಾರುಕಟ್ಟೆಗೆ ಸಂಪೂರ್ಣ ವ್ಯವಸ್ಥೆ ಕಲ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರ ಜೊತೆಗೆ ಇದೇ ಸ್ಥಳಕ್ಕೆ ಹೊಂದಿಕೊಂಡಿರುವ ಸಾರ್ವಜನಿಕ ಗ್ರಂಥಾಲಯದ ಪಕ್ಕದಲ್ಲಿ ನಲ್ಮಾ ಯೋಜನೆಯಡಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಿರ್ಮಾಣ ಮಾಡಿರುವ ಅಂಗಡಿ ಮಳಿಗೆಗಳು ವ್ಯಾಪಾರಸ್ಥರಿಗೆ ಒದಗಿಸಿದ ಪರಿಣಾಮ ಇಡೀ ಅಂಗಡಿ ಮಳಿಗೆಗಳಲ್ಲಿ ಕಸ ಕಡ್ಡಿ ಮಲಮೂತ್ರ ವಿಸರ್ಜನೆ ಮಾಡಿ ಅವಸಾನದ ಅಂಚಿಗೆ ತಲುಪಿತ್ತು. ಅದನ್ನು ಸಹ ಬೆಳಗಿನಿಂದ ಸ್ವಚ್ಛತೆ ಮಾಡಿದಲ್ಲದೆ ನೀರಿನಿಂದ ತೊಳೆದು ಫಿನಾಯಿಲ್ ಮತ್ತು ಬ್ಲೀಚಿಂಗ್ ಪೌಡರ್ ಹಾಕಿ ಸ್ವಚ್ಛತೆ ಮಾಡಿ ಅಲ್ಲಿಯೂ ಸಹ ಮಾರುಕಟ್ಟೆಗೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ನಗರಸಭೆ ಅಧಿಕಾರಿಗಳಾದ ಆರ್ತಿ ವಿಜಯಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನಮ್ದಲ್ಲ, ಪ್ರೈವೇಟ್ ಬೆಸ್ಕಾಮ್ನವ್ರು ಹಾಕೊಂಡಿದ್ದಾರೆ. ಎಲ್ಲ ನಾಳೆ ನಾವು ಜೆಟ್ಟಿಂಗ್ ಮಿಷನ್ ಎಲ್ಲ ತೊಳೆದು ಕ್ಲೀನ್ ಮಾಡ.
ಅದು ಯಾರ್ದಂತ
ಸರ್ದಾರ್ ಬೇಕಾದ್ರೆ
ಇಲ್ಲಿ ಪಾರ್ಕಿಂಗ್ ಆದ್ರೂ ಮಾಡ್ಕೊಳ್ತೀವಿ.
ನಿನ್ನೆ ಆಲ್ರೆಡಿ ಮಾಡಿಸಿದ್ವಿ, ಇನ್ನೊಂದು ರೌಂಡ್ ಹೊಡಿಸ್ತೀವಿ ಸರ್. ಮಳೆ ಬಿದ್ದಿಲ್ಲ ಅಂದ್ರೆ ಒಂದು ಲೆವೆಲ್ಗೆ ಬರುತ್ತೆ.
ಈಗ ಇವತ್ತು ನಾಳೆ ಇದೆಯಾ 3 ಡೇಸ್ ಮಳೆ ಇದೆಯಾ?
ಇದೆ ಇದೆ ಇದೆ.
ಮತ್ತೆ ಮಳೆ ಬಂದ್ರೆ ಭಾರಿ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಇದೆ ಮಳೆ ಬಂದ್ರೆ.
ಹಬ್ಬದ ದಿನಾನೂ ಬರುತ್ತೆ ಸರ್. ಕಳೆದ ಬಾರಿ ನಾವು ಏನು ಮಾಡಿದ್ವು ವರಮಹಾಲಕ್ಷ್ಮಿ ಹಬ್ಬ ಮತ್ತು ಗಣಪತಿ ಹಬ್ಬಕ್ಕೆ, ಅದೇ ರೀತಿಯಾಗಿ ಈ ಬಾರಿಯೂ ಸಹ ನಗರದಲ್ಲಿ ಒಂದೇ ಸೂರಿನಡಿ ಹೂವು ಮತ್ತು ಹಣ್ಣು ಸಾರ್ವಜನಿಕರು ಸಿಗೋಂಥ ವ್ಯವಸ್ಥೆನ ನಾವು ಕಳೆದ ಬಾರಿ ಮಾಡಿದಾಗ ಈ ಸಾರಿನೂ ನಾವು ಅಂಬೇಡ್ಕರ್ ಭವನ ಪಕ್ಕದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಕ್ಲೀನಿಂಗ್ ಸಹ ನಡೀತಾ ಇದೆ. ಜೊತೆ ಜೊತೆಗೆ ನಾವು ಮುಂದಿನ ದಿನಗಳಲ್ಲಿ ಗಣಪತಿನೂ ಸಹ ಇಲ್ಲೇ ಇಟ್ಟು ಸಾರ್ವಜನಿಕರು ಒಂದೇ ಸೂರಿನಡಿ ಬಂದು ಎಲ್ಲ ತೆಗೆದುಕೊಂಡು ಹೋಗ್ಲಿಕ್ಕೆ ಸಹ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಗ್ರಾಹಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಮನವಿ ಮಾಡ್ತೀನಿ, ಇಂದಿನ ದಿನ ಮತ್ತು ಆ ಹಬ್ಬಗಳ ದಿನ ನೀವು ದಯವಿಟ್ಟು ಎಲ್ಲ ತಮ್ಮ ಅಂಗಡಿಗಳನ್ನು ಇಲ್ಲೇ ಹಾಕ್ಕೋಬೇಕು. ಯಾವುದೇ ಕಾರಣಕ್ಕೂ ಸಂಚಾರಕ್ಕೆ ಅಡ್ಡಿಪಡಿಸಬಾರ್ದು. ಸಂಚಾರಕ್ಕೆ ಅಡ್ಡಿಪಡಿಸೋದ್ರಿಂದ ಸಾರ್ವಜನಿಕರ ಓಡಾಟಕ್ಕೆ ಕಷ್ಟ ಆಗ್ತದೆ. ನಿಮ್ಮ ಸುಸಜ್ಜಿತ ಮಾರುಕಟ್ಟೆ ಬರೋವರೆಗೂ ಸಹ ಹಬ್ಬ ಹರಿದಿನಗಳಲ್ಲಿ ನೀವು ಕಡ್ಡಾಯವಾಗಿ ಇಲ್ಲಿ ಬರಬೇಕಾಗ್ತದೆ. ಕಳೆದ ಬಾರ ಆದಂಗೆ ಯಾವುದೇ ರೀತಿ ನಿಮಗೆ ಸಮಸ್ಯೆ ಆಗದಂಗೆ ನೀರಿನ ವ್ಯವಸ್ಥೆ, ಲೈಟ್ ವ್ಯವಸ್ಥೆ ಮತ್ತು ಏನಾದರೂ ಬಿಸಿಲು ಜಾಸ್ತಿ ಆಗ ಒಂದು ಪೆಂಡಾಲ್ ವ್ಯವಸ್ಥೆ ಹಾಕ್ಲಿಕ್ಕೂ ಸಹ ನಾವು ಈಗಾಗಲೇ ಕಾರ್ಯೋನ್ಮುಖರಾಗ್ತಿದ್ದೀವಿ. ಸೊ ಪೊಲೀಸ್ ಇಲಾಖೆ ಸಹಕಾರನೂ ಸಹ ನಾವು ಕೋರಿದ್ದೀವಿ, ಅವರು ಸಹ ನಮ್ಮೊಟ್ಟಿಗೆ ಇರ್ತಾರೆ. ಸೊ ಎಲ್ಲ ಕಳೆದ ಬಾರಿ ಏನು ಮಾಡಿದ್ರು ಅದೇ ರೀತಿ ನೀವು ಒಂದೇ ಸೂರಿನಡಿ ಅಂಬೇಡ್ಕರ್ ಭವನ ಮುಂದ್ಗಡೆ ಎಲ್ಲ ವರ್ತಕರು ಮತ್ತು ಗ್ರಾಹಕರು ಇಲ್ಲೇ ಬಂದು ಪಡೆದುಕೊಂಡೋಗಿ ತಮ್ಮ ಹಬ್ಬ ಹರಿದಿನಗಳನ್ನು ಸಂತೋಷವಾಗಿ ಮಾಡ್ಕೋಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ.